ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆ ಇಂದಿನ ತರಗತಿಯಲ್ಲಿ ನೋಡೋಣ. ಎಲ್ಲರೂ ತಯಾರಿದ್ದೀರಿ? ರೆಡಿ?
Yes sir.
ಚಾಲು. ಮೊದಲನೇ ಪ್ರಶ್ನೆ, ಐದು ಸಾವಿರದ ಐದು ನೂರ ಐವತ್ತೈದನ್ನು ಹೀಗೆ ಬರೆಯಲಾಗುವುದು. ಹೇಗೆ ಬರಿಬೋದು?
ಐದು ಐದು
ಐದು ಸಾವಿರದ ಐದು ನೂರ ಐವತ್ತೈದು. ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ, ರೈಟ್? ಒಂಬತ್ತು, ಏಳು, ಸೊನ್ನೆ ಮತ್ತು ನಾಲ್ಕು ಈ ಎಲ್ಲ ಅಂಕಿಗಳನ್ನು ಬಳಸಿಕೊಂಡು ದೊಡ್ಡ ಮತ್ತು ಚಿಕ್ಕ ನಾಲ್ಕು ಅಂಕಿಗಳ ನಡುವಿನ ವ್ಯತ್ಯಾಸವೆಷ್ಟು? ಚಿಕ್ಕ ನಾಲ್ಕು ಅಂಕಿ, ದೊಡ್ಡ ನಾಲ್ಕು ಅಂಕಿ ಏದಾಗ್ತದೆ? ಯಾವುದಾಗ್ತದೆ? ಒಂಬತ್ತು, ಏಳು, ನಾಲ್ಕು, ಸೊನ್ನೆ. Very good. ಸೊನ್ನೆ ಮೊದಲು ಬರಾಗಿಲ್ಲ, ಹಾಗಾದರೆ ಯಾರು ಬರ್ತಾರೆ ಮೊದಲು? ಚಿಕ್ಕ ಸಂಖ್ಯೆಗೆ ನಾಲ್ಕು ಬರಬೇಕು, ಆಮೇಲೆ ಸೊನ್ನೆ ಬಂದ್ಬಿಟ್ಟು ಏಳು, ಒಂಬತ್ತು. Very good. ಇದರ ವ್ಯತ್ಯಾಸ ಎಷ್ಟಾಗುತ್ತೆ ಮಕ್ಕಳಿಗೆ? ವ್ಯತ್ಯಾಸ ಕೇಳಿದಾರಲ್ವ, ನಡುವಿನ ವ್ಯತ್ಯಾಸ. ವ್ಯತ್ಯಾಸ ಎಷ್ಟಾಗ್ತದೆ? ಹತ್ತರಲ್ಲಿ ಒಂಬತ್ತು ಹೋದರೆ ಒಂದು, ಮೂರಲ್ಲಿ ಏಳು ಹೋಗಲ್ಲ, ಹದಿಮೂರಲ್ಲಿ ಏಳು ಹೋದರೆ ಆರು, ಆರು ಸೊನ್ನೆ ಹೋದರೆ ಆರು, ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು ಸಾವಿರದ ಆರುನೂರ ಅರವತ್ತೊಂದು. Option D. ಈ ಪ್ರಶ್ನೆಗೂ ಸಹ ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಚಲೆ, ವೆರಿ ಗುಡ್. ಎರಡು ಸಂಖ್ಯೆಗಳ ಮೊತ್ತವು ಎಂಟು ಮತ್ತು ಅವುಗಳ ಗುಣಲಬ್ಧ ಹದಿನೈದಾಗಿದೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬುದ್ಧಿ ಕೆಲಸ ಬಹಳ ಮುಖ್ಯ. ಪ್ರಶ್ನೆ ಗಣಿತ ರೂಪದಲ್ಲಿದೆ. ಪ್ರಶ್ನೆ ಗಣಿತ ರೂಪದಲ್ಲಿ ಏನಿದೆ ಅದನ್ನು ನೀವೇನು ಮಾಡಬೇಕಾಗ್ತದೆ?
ಕನ್ನಡ
ಅಲ್ಲ, ಪದಗಳ ರೂಪದಲ್ಲಿರೋದನ್ನು ಗಣಿತ ರೂಪಕ್ಕೆ ತರಬೇಕು ನೀವು. ಪದಗಳ ರೂಪದಲ್ಲಿರೋದನ್ನು ಸಮೀಕರಣ ರೂಪದಕ್ಕೆ ತರಬೇಕು. ಸಮೀಕರಣ ಏನು? ಎರಡು ಸಂಖ್ಯೆಗಳ ಮೊತ್ತವು ಎಂಟು, ಅವುಗಳ ಗುಣಲಬ್ಧ ಹದಿನೈದು ಆಗಿದೆ. ಅವುಗಳ ವ್ಯು ವ್ಯುತ್ಕ್ರಮದ ಮೊತ್ತವು ಏನಾಗ್ತದೆ?
ವಿಕ್ರಮ ಅಂದ್ರೆ ಅರ್ಥ
ವ್ಯುತ್ಕ್ರಮದ ಮೊತ್ತವು ಏನಾಗುತ್ತದೆ? ವ್ಯುತ್ಕ್ರಮದ ಮೊತ್ತವು ಏನಾಗುತ್ತದೆ? ಒಂದು ಬೈ ಎಕ್ಸ್ ಪ್ಲಸ್ ಒಂದು ಬೈ ವೈ, ಇವುಗಳ ಮೊತ್ತ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಅರ್ಥ ಆಯ್ತಾ? ಇವುಗಳ ಮೊತ್ತ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಎರಡು ವ್ಯುತ್ಕ್ರಮ ಅಂದ್ರೇನು? ವ್ಯುತ್ಕ್ರಮ ವ್ಯುತ್ಕ್ರಮ ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಅಂಕೆ ಒಂದು ಐದಿದೆ ಅಂತ ಹೇಳೋಣ. ಒಂದು ಅಂಕೆ ಏನಿದೆ? ಐದು ಅಂತ ಇದೆ. ಇದರ ವ್ಯುತ್ಕ್ರಮ ಏನು? ಇದರ ವ್ಯುತ್ಕ್ರಮ ಏನು? ಒಂದು ಬೈ ಐದು. ಸರಿನಾ? ಅರ್ಥ ಆಯ್ತಾ? ಅರ್ಥ ಆಗ್ತಿದೆಯಾ? ಇನ್ನೊಂದು ಒಂದು ಬೈ ಆರು, ಅಲ್ಲ ಸಾರಿ, ಇನ್ನೊಂದು ಆರು ಅಂತ ಇದೆ, ಅಂಕೆ ಆರು ಅಂತ ಇದೆ. ಇದರ ವ್ಯು ವ್ಯುತ್ಕ್ರಮ ಏನಾಗುತ್ತೆ? ಒಂದು ಬೈ ಆರು. ಮೂವತ್ತೈದು ಅಂತ ನಂಬರ್ ಇದೆ, ಅದರ ವ್ಯುತ್ಕ್ರಮ ಅಂದರೆ ಒಂದು ಬೈ ಮೂವತ್ತೈದು. ಅರ್ಥ ಆಗ್ತಿದೆಯಾ ಮಕ್ಕಳೇ? ಅರ್ಥ ಆಗ್ತಿದೆಯಾ? ನೋಡಿ ಏನಂತ ಹೇಳಿದರೆ ಮತ್ತೊಂದು ಸರಿ ಓದ್ತೇನೆ ಪ್ರಶ್ನೆನ. ವ್ಯುತ್ಕ್ರಮ ಅರ್ಥ ಆಯ್ತಾ? ವ್ಯುತ್ಕ್ರಮ ಅಂದ್ರೆ ಏನಂತ? ಹಾಂ, ಓಕೆ, ಡನ್. ಎರಡು ಸಂಖ್ಯೆಗಳ ಮೊತ್ತವು ಎಂಟು. ಎರಡು ಸಂಖ್ಯೆಗಳ ಮೊತ್ತವು ಎಂಟು. ಯಾವವು ಎರಡು ಸಂಖ್ಯೆಗಳು? ಗೊತ್ತಿಲ್ಲ, ಗೊತ್ತಿಲ್ಲ. ಒಂದು ಎಕ್ಸ್ ಅಂತೀನಿ, ಇನ್ನೊಂದು ವೈ ಅಂತೀನಿ. ಎರಡು ಸಂಖ್ಯೆಗಳ ಮೊತ್ತ ಏನಿದೆ? ಎಂಟು. ಕರೆಕ್ಟಾ?
ಅವುಗಳ ಗುಣಲಬ್ಧ ಏನಂತ ಹೇಳಿದ್ದಾರೆ? ಹದಿನೈದು. ಅವುಗಳ ಗುಣಲಬ್ಧ ಏನಾಗುತ್ತೆ ಮಕ್ಕಳೇ? ಎಕ್ಸ್ ಇಂಟು ವೈ ತಾನೆ, ಎಕ್ಸ್ ಇಂಟು ವೈ, ಅದು ಗುಣಲಬ್ಧ ಎಷ್ಟಿದೆ? ಹದಿನೈದು. ಕ್ಲಿಯರ್? ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊತಾ ಇದ್ದೇನೆ. ಅವುಗಳ ವ್ಯುತ್ಕ್ರಮದ ಮೊತ್ತವು ಏನಾಗುವುದು? ವ್ಯುತ್ಕ್ರಮದ ಮೊತ್ತ ಏನಾಗ್ತದೆ? ವ್ಯುತ್ಕ್ರಮ ಎಕ್ಸ್ನ ವ್ಯುತ್ಕ್ರಮ ಏನಾಗುತ್ತೆ? ಒಂದು ಬೈ ಎಕ್ಸ್. ವೈನ ವ್ಯುತ್ಕ್ರಮ ಏನಾಗುತ್ತೆ? ಒಂದು ಬೈ ವೈ. ಇದರ ಮೊತ್ತ ಏನಾಗುತ್ತೆ ಅಂತ ಕೇಳಿದ್ದಾರೆ. ಹೆದರಬೇಡಿ, ಬಹಳ ಈಸಿ ಇದೆ, ಬಹಳ ಈಸಿ ಇದೆ. ನೋಡಿ, ಹಾಗೆ ನೋಡಿ. ಇದಕ್ಕೆ ಲಾಸ ಏನಾಗುತ್ತೆ ಮಕ್ಕಳೇ? ಎಕ್ಸ್ ಮತ್ತು ವೈನ ಲಾಸ ಏನಾಗುತ್ತೆ ಗೊತ್ತಿಲ್ಲ ಅಂದ್ರೆ ಏನಾಗುತ್ತೆ ಅದು? ಇಂಟು ವೈ ಆಗುತ್ತಲ್ವಾ Tejaswini? Correct. X into Y ಆಗುತ್ತಾ ಇದು ಲಾಸ? ಲಾಸ ಏನಾಗುತ್ತೆ? X Y, X Y, X into Y ಅಂದರೆ ಎಕ್ಸ್ ವೈ. ಎಕ್ಸ್ ಎಷ್ಟಲೇ ಎಕ್ಸ್ ವೈ? ಎಕ್ಸ್ ವೈಲೆ. ವೈ ಎಷ್ಟಲೇ ಎಕ್ಸ್ ವೈ? ವೈ ಎಕ್ಸ್ಲೆ. ಒಂದು ಇಂಟು ವೈ, ವೈ ಪ್ಲಸ್ ಒಂದು ಇಂಟು ಎಕ್ಸ್, ಎಕ್ಸ್. ಹೌದಾ? ಈಗ ನೋಡ್ರಿ, ಇದನ್ನ ಏನಂತ ಬರೀಬೋದು ಮಕ್ಕಳೇ? ವೈ ಪ್ಲಸ್ ಎಕ್ಸ್ ಅಥವಾ ಎಕ್ಸ್ ಪ್ಲಸ್ ವೈ ಎರಡು ಒಂದೇನಾ? ಎಕ್ಸ್ ಪ್ಲಸ್ ವೈ ಕೊಟ್ಟಿದಾರಲ್ವಾ? ಎಕ್ಸ್ ಪ್ಲಸ್ ವೈ ಕೊಟ್ಟಿದಾರಲ್ವಾ? ಏನಂತ ಕೊಟ್ಟಿದ್ದಾರೆ? ಸೊ ಇದನ್ನೇನಂತ ಬರಿಬೋದು? ಮೇಲ್ಗಡೆ ಅಂಶನ ಎಂಟಂತ ಬರಿಬೋದು. ಎಕ್ಸ್ ಇಂಟು ವೈನು ಕೊಟ್ಟಿದ್ದಾರೆ.
ಹದಿನೈದು.
ಆನ್ಸರ್ ಏನು? ಎಂಟು ಬೈ ಹದಿನೈದು, ಆಪ್ಷನ್ ಎ ಅಷ್ಟೇ. ಭಾಳ ಮಜವಾಗಿತ್ತಲ್ಲ? ಹಾಂ, ಸಮರ್ಥನೆ ಆಯ್ತಾಯ್ತು, ಕರೆಕ್ಟ್ ಆಗಿದ್ರೆ ಪರವಾಗಿಲ್ಲ. ಬಟ್ ಏನಂದರೆ ಇದು ಮಾಡೋ ರೀತಿ ನೋಡಿದ್ರಿ, ನೋಡಿದ್ರೆ ಹೇಗೆ ಅಂತ, ರೈಟ್? ಈಸಿ ಇತ್ತಲ್ವಾ? ಕ್ವಶನ್ ಸ್ವಲ್ಪ ಅರ್ಥ ಮಾಡ್ಕೊಬೇಕಿತ್ತು ಅಷ್ಟೇ. ಹಾಂ, ಓಕೆ, ಮುಂದಿನ ಪ್ರಶ್ನೆ. ಈ ಅಂಕೆ, ಈ ಅಂಕೆ ಮತ್ತು ಇವುಗಳು ಈ ಅವಿಭಾಜ್ಯ ಅಪವರ್ತನಗಳನ್ನು ಕೊಟ್ಟಿದ್ದಾರೆ. ಇದರ ಮಹತ್ತಮ ಸಾಮಾನ್ಯ ಅಪವರ್ತನ, ಮಹತ್ತಮ ಸಾಮಾನ್ಯ ಅಪವರ್ತನ ಏನು ಅಂತ ಕೇಳಿದ್ದಾರೆ. ನೋಡ್ರಿ, ಬರಿತೇನೆ, ಮೂರನ್ನು ಬರಿತೇನೆ ನೋಡ್ರಿ ಕರೆಕ್ಟಾಗಿ. ಎರಡರ ಘಾತ ಎರಡು ಇಂಟು ಮೂರರ ಘಾತ ಮೂರು ಇಂಟು ಐದರ ಘಾತ ಐದು, ಎರಡರ ಘಾತ ಮೂರು ಇಂಟು ಮೂರರ ಘಾತ ಎರಡು ಇಂಟು ಐದರ ಘಾತ ಎರಡು ಇಂಟು ಮತ್ತು ಏಳು ಸಹ ಇದೆ. ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ನಾಲ್ಕು ಇಂಟು ಐದರ ಘಾತ ಏನೂ ಇಲ್ಲ, ಏಳರ ಘಾತ ಎರಡು ಇಂಟು ಹದಿಮೂರು. ಐದರ ಘಾತ ಏನೂ ಇಲ್ಲ ಅಂದರೆ ಐದರ ಘಾತ ಒಂದು ಇರುತ್ತೆ ಯಾವಾಗಲೂ ಅಲ್ಲಿ. ಸೊ ಇದರ ಮಾಸ ಆ ಏನು ಅಂತ ಕೇಳಿದ್ದಾರೆ. ಮಾಸ ಆ ಅಂದ್ರೇನು ಮಕ್ಕಳೇ? ಆ ಮೂರೂ ಸಹ, ಮೂರೂ ಸಂಖ್ಯೆಗಳು ಸಹ ಒಂದು ಸಂಖ್ಯೆಯಲ್ಲಿ ಭಾಗಾಗಬೇಕು, ಸಾಮಾನ್ಯ ಅಪವರ್ತನ ಇರಬೇಕು ಅದಕ್ಕೆ. ಇಲ್ಲಿ ಎರಡರ ಘಾತ ಎರಡಿದೆ, ಇದರಲ್ಲೂ ಸಹ ಎರಡು ಇರ್ತದೆ ತಾನೆ, ಎರಡಾದ್ಮೇಲೆ ತಾನೆ ಮೂರು ಬರೋದು. ಇದರಲ್ಲೂ ಸಹ ಎರಡರ ಘಾತ ಎರಡಿದೆ. ಕನಿಷ್ಠ ಎಲ್ಲದರಲ್ಲೂ ಇರೋದು ಯಾವುದು? ಎರಡರ ಘಾತ ಎರಡು ಇಂಟು.
ಎರಡು.
ಕನಿಷ್ಠ ಎಷ್ಟಿದೆ ಇದರಲ್ಲಿ? ಮೂರರ ಘಾತ ಎರಡಿದೆಯಾ? ಇದರಲ್ಲೂ ಮೂರರ ಘಾತ ಎರಡಿರುತ್ತೆ, ಇದರಲ್ಲೂ ಮೂರರ ಘಾತ ಎರಡಾಗಿರುತ್ತೆ. ಮೂರರ ಎರಡಾದ್ಮೇಲೆ ತಾನೆ ಮೂರು ಬರೋದು, ಎರಡಾದ್ಮೇಲೆ ತಾನೆ ಮೂರು ನಾಲ್ಕು ಬರೋದು ಸರ್ ನೋ. ಸೊ ಮೂರರ ಘಾತ ಮೂರರ ಘಾತ ಎರಡಿರ್ತದೆ. ಇಲ್ಲೇನಿದೆ ಕನಿಷ್ಠ ಐದು, ಕನಿಷ್ಠ ಐದರ ಇದೆ. ಇಲ್ಲಿ ಕನಿಷ್ಠ ಏನಿದೆ? ಏಳಿದೆ. ಅಲ್ಲಿ ಕನಿಷ್ಠ ಇದೆಯಾ ಹದಿಮೂರು? ಹದಿಮೂರು ಏನಾರು ಎಲ್ಲ ಕಡೆ ಇದೆಯಾ? ಓ, ಏಳು ಬರಲ್ಲಮ್ಮ, ಏಳು ಮೂರಲ್ಲೂ ಇರಬೇಕಿತ್ತಲ್ಲ, ಏಳರ ಉಪಸ್ಥಿತಿ ಮೂರಲ್ಲೂ ಇರಬೇಕಿತ್ತು, ಮೂರಲ್ಲಿಲ್ಲ, ರೈಟ್? ಮೂರಲ್ಲಿಲ್ಲಲ್ವಾ? ಹಾಗಾಗಿ ನಾವು ಇಲ್ಲಿಗೆ ನಿಲ್ಲಿಸ್ಬೇಕಾಗತ್ತೆ. ಇದಕ್ಕೆ ಮಾಸ ಏನು ಬರುತ್ತೆ ಮಕ್ಕಳೇ? ಆಪ್ಷನ್ ಆಪ್ಷನ್ ಡಿ. ನೋಡಿ, ಭಾಳ ಈಸಿ ಇತ್ತಲ್ವಾ? ಹೋಲಿಕೆ ಮಾಡಬೇಕಿತ್ತು ಅಷ್ಟೇ ನಾವು. ಮೂರರಲ್ಲೂ ಉಪಸ್ಥಿತಿ ಇರಬೇಕು, ಹೌದು ತಾನೆ? ಮಾಸ ನಾವು ಹಾಗೆ ತಾನೇ ಮಾಡ್ತಿದ್ದಿದ್ದು, ರೈಟ್? ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತವು ಹದಿನೈದಾದರೆ ಮಧ್ಯ ಸಂಖ್ಯೆಯ ವರ್ಗವು?
ಇದು
ಮೂರು ಕ್ರಮಾನುಗತ ಸಂಖ್ಯೆಗಳು ಯಾವ್ಯಾವು?
ಎಕ್ಸ್
ಒಂದು ಎಕ್ಸ್ ಆದರೆ ಇನ್ನೊಂದೇನಾಗುತ್ತೆ?
X plus X plus ಎರಡು.
X plus ಒಂದು, ಇನ್ನೊಂದೇನಾಗುತ್ತೆ? ಹೌದಾ? ಇವುಗಳ ಮೊತ್ತ ಏನಂತ ಹೇಳಿದ್ದಾರೆ? ಇವುಗಳ ಮೊತ್ತವು ಹದಿನೈದು. ಹಾಗಾದರೆ ಮಧ್ಯ ಸಂಖ್ಯೆಯ ವರ್ಗವು, ಮಧ್ಯ ಸಂಖ್ಯೆ ಯಾವ್ದು ಇದರಲ್ಲಿ? ಇದರ ವರ್ಗ ಬೇಕಂತೆ, ನೆನಪಿರಲಿ, ಇದರ ವರ್ಗ ಕಂಡುಹಿಡಿಬೇಕು ನಾವು. ಮೊದಲು ಎಕ್ಸ್ ಕಂಡುಹಿಡಿದ್ರೆ ಇದನ್ನು ಆಮೇಲೆ ಕಂಡುಹಿಡ್ಬೋದು, ಆಮೇಲೆ ಅದನ್ನು ಕಂಡುಹಿಡಿದ್ಬಿಟ್ಟು ವರ್ಗ ಮಾಡೋಣ, right?
Yes sir.
X plus x plus x three x plus ಒಂದು ಪ್ಲಸ್ ಎರಡು ಮೂರು is equal to ಹದಿನೈದು. Three x is equal to ಹದಿನೈದು ಮೈನಸ್ ಮೂರು, ಮೂರು ಆ ಕಡೆ ಹೋದ್ರೆ ಏನಾಗುತ್ತೆ ಮಕ್ಕಳೇ? ಪ್ಲಸ್ ಇದ್ದದ್ದು ಮೈನಸ್ ಆಗುತ್ತೆ, right? Three x is equal to ಹನ್ನೆರಡು, ಎಕ್ಸ್ is equal to ಹನ್ನೆರಡು ಬೈ ಮೂರು, ಅಥವಾ ಎಕ್ಸ್ is equal to ಎಷ್ಟು ಬರುತ್ತೆ? ಮೂರು ಒಂದಲೇ ಮೂರು ನಾಲ್ಕಲೆ ನಾಲ್ಕು ಎಷ್ಟು ಬರ್ತದೆ? ಎಕ್ಸ್ನ ಬೆಲೆ ನಾಲ್ಕು ಬರುತ್ತೆ. ಮಧ್ಯ ಸಂಖ್ಯೆ ಯಾವ್ದು ಮಕ್ಕಳೇ? ಮಧ್ಯ ಸಂಖ್ಯೆ ಯಾವುದು? ಎಕ್ಸ್ ಪ್ಲಸ್ ಒಂದು. ಎಕ್ಸ್ ಎಷ್ಟು ಬಂದಿದೆ? ನಾಲ್ಕು. ನಾಲ್ಕಕ್ಕೆ ಒಂದು ಕೂಡಿಸಿದ್ರೆ ಎಷ್ಟು ಬರುತ್ತೆ? ಐದು ಬರುತ್ತೆ. ನಾವು ಮಧ್ಯ ಸಂಖ್ಯೆಯ ಏನು ಮಾಡಬೇಕು?
ವರ್ಗ
ಮಧ್ಯ ಸಂಖ್ಯೆಯ ವರ್ಗ ಮಾಡಬೇಕು. ಇದರ ವರ್ಗ ಏನಾಗುತ್ತೆ?
ಐದು.
Option Right, option B ಇದಕ್ಕೆ ಸರಿಯಾದ ಉತ್ತರ.
B.
ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನಾಲ್ಕು ಅಥವಾ ಹೆಚ್ಚಿನ ಅಂಕಿಗಳನ್ನು ಹೊಂದಿರುವ ಸಂಖ್ಯೆಯನ್ನು ಎಂಟರಿಂದ ಭಾಗಿಸಬಹುದಾದರೆ, ನಾಲ್ಕು ಅಥವಾ ಹೆಚ್ಚಿನ ಅಂಕಿಗಳನ್ನು ಹೊಂದಿರುವ ಸಂಖ್ಯೆಯು ಸಂಖ್ಯೆಯನ್ನು ಎಂಟರಿಂದ ಭಾಗಿಸಬಹುದು ಎಂದಾದರೆ, ಎಂಟರಿಂದ ಯಾವ ಸಂಖ್ಯೆಗಳನ್ನು ಭಾಗಿಸಬಹುದು?
ಕೊನೆಯ ಮೂರು ಅಂಕೆಗಳು ಎಂಟರಿಂದ ಭಾಗವಾಗಲ್ಲ.
ಕೊನೆಯ ಮೂರು ಅಂಕಿಗಳಿರ್ತಾವಲ್ಲ, ಅದರಿಂದ ರಚನೆಯಾದ ಸಂಖ್ಯೆ ಎಂಟರಿಂದ ನಿಶೇಷವಾಗಿ ಭಾಗವಾಗ್ತದೆ ಅಂದರೆ ಆ ಸಂಪೂರ್ಣ ಸಂಖ್ಯೆ ಏನಾಗ್ತದೆ? ಎಂಟರಿಂದ ಬಾಧ್ಯತೆಯನ್ನು ಹೊಂದಿದೆ ಅಂತ ಅರ್ಥ, Right? Very good. So ಆ ಸಂಖ್ಯೆಯು ಸಮಸಂಖ್ಯೆಯಾಗಿರುತ್ತದೆ. ಹೌದು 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 ಹೌದು, ಸಮಸಂಖ್ಯೆ ಆಗಿರ್ಬೇಕಲ್ವ? ಎಂಟರಿಂದ ಭಾಗ ಆಗತ್ತಂದ್ರೆ ಸಮಸಂಖ್ಯೆ ಆಗಿರಲೇಬೇಕದು. ಅದರ ಕೊನೆಯ ಅಂಕಿಯು ಎಂಟರಿಂದ ಭಾಗಿಸಬಹುದು, ಇದು ತಪ್ಪು. ಅದರ ಕೊನೆಯ ಎರಡು ಅಂಕಿಗಳನ್ನು ಎಂಟರಿಂದ ಭಾಗಿಸಬಹುದು, ಇದು ಸಹ ತಪ್ಪು. ಕೊನೆಯ ಎರಡು ಅಂಕಿ ಅಲ್ಲ, ಮೂರು ಅಂಕಿ. ಅದರ ಕೊನೆಯ ಮೂರು ಅಂಕಿಗಳನ್ನು ಎಂಟರಿಂದ ಭಾಗಿಸಬಹುದು, ಇದು ಕರೆಕ್ಟ್ ಇದೆ. ನಮ್ಮನ್ನೇನು ಕೇಳಿದಾರೆ ಅವರು?
ನಾಲ್ಕು ಅಥವಾ ಹೆಚ್ಚಿನ ಅಂಕಿಗಳನ್ನು ಹೊಂದಿರುವ ಸಂಖ್ಯೆಯನ್ನು ಎಂಟರಿಂದ ಭಾಗಿಸಬಹುದೆಂದಾದರೆ ಸರಿಯಾಗಿ ಹೇಳ್ಬೇಕಂದ್ರೆ ಇದೇ ತಾನೆ. ಬರೀ ಸಮಸಂಖ್ಯೆ ಆದರೆ ಸಾಲದಲ್ವಾ? ಸಮಸ್ಯೆ ಎಲ್ಲ ಸಮಸಂಖ್ಯೆಗಳು ಭಾಗ ಆಗ್ತದ ಎಂಟರಲ್ಲಿ? ಹನ್ನೆರಡು ಭಾಗ ಆಗ್ತದ? ಹದಿನೆಂಟು ಭಾಗ ಆಗ್ತದ? ಇಲ್ಲ. ಆ ಸಂಖ್ಯೆ ಯಾವಾಗಲೂ ಏನಾಗಿರ್ಬೇಕದು? ಎಂಟರಿಂದ ಭಾಗ ಆಗ್ಬೇಕಂದ್ರೆ ಕೊನೆಯ ಮೂರು ಅಂಕಿಗಳು ಭಾಗ ಆಗಬೇಕು. ಬಾಧ್ಯತೆ ನಿಯಮ ಇದೆ ಅಲ್ವಾ? Okay, right. ಮುಂದಿನ ಪ್ರಶ್ನೆ, ಐದು ಸೆಂಟಿಮೀಟರನ್ನು ಕಿಲೋಮೀಟರ್ನಲ್ಲಿ ಹೀಗೆ ಬರೆಯಬಹುದು. ಮೂಲಮಾನಗಳ ಪರಿವರ್ತನಾ ಏಣಿ ನೆನಪಿರ್ಬೇಕು ನಿಮಗೆ. ಉದ್ದದ ಮೂಲಮಾನಗಳು ಎಲ್ಲಿಂದ ಶುರು ಆಗ್ತದೆ? ಮಿಲಿಮೀಟರ್, ಸೆಂಟಿಮೀಟರ್, ಮೀಟರ್, ಕಿಲೋಮೀಟರ್. ಮುಂದೆ ಬೇಡ, ಸಾಕು. ಇಲ್ಲಿ ನಾವೆಲ್ಲಿಂದ ಎಲ್ಲಿಗೆ ಹೋಗ್ಬೇಕು? ಸೆಂಟಿಮೀಟರನ್ನು ಕಿಲೋಮೀಟರ್ನಲ್ಲಿ ಬರಿಬೇಕಂತೆ. ಸೆಂಟಿಮೀಟ್ರಿಂದ ನಾನು ಎಲ್ಲಿಗೆ ಹೋಗ್ಬೇಕು? ಕಿಲೋಮೀಟರ್ಗೆ. ಒಂದೇ ಸರಿ ಹೋಗೋಕ್ಕಾಗತ್ತಾ? ಇಲ್ಲ. ಮೊದಲು ಮೀಟರಿಗೆ ಹೋಗ್ಬೇಕು. ಕೆಳಗಿಂದ ಮೇಲೆ ಹೋಗ್ತೀರಾ ಅಂದ್ರೆ ಏನು ಮಾಡ್ತೀರಿ? ಭಾಗಾಕಾರ. ಮೀಟರ್ಗೆ ಎಷ್ಟು ಸೆಂಟಿಮೀಟರ್? ನೂರು ಸೆಂ ನೂರರಿಂದ ಮೊದಲು ಭಾಗಾಕಾರ ಮಾಡಬೇಕು. ತದನಂತರ ಮತ್ತೇನು ಮಾಡಬೇಕು? ಮತ್ತೆ ಮತ್ತೆ ಮೇಲೆ ಹೋಗ್ತಿದ್ದೀರಾ ಅಂದರೆ ಮತ್ತೆ ಭಾಗಾಕಾರ ಮಾಡಬೇಕು. ಕಿಲೋಮೀಟರ್ಗೆ ಎಷ್ಟು? ಈಗ ಎಷ್ಟು ಮೀಟರ್? ಸಾವಿರ ಮೀಟರ್. ಸಾವಿರದಿಂದ ಭಾಗಿಸಬೇಕು. ಒಂದು ಸಾರಿ ನೂರರಿಂದ ಭಾಗಿಸಬೇಕು, ಅವಾಗ ಮೀಟರ್ ಆಗ್ತದೆ. ಆದ ಮೇಲೆ ಸಾವಿರದಿಂದ ಭಾಗಿಸಿದ್ರೆ ಏನಾಗ್ತದೆ? ಕಿಲೋಮೀಟರ್ ಆಗ್ತದೆ. ಸೊ ಎಷ್ಟು ಸೆಂಟಿಮೀಟರ್ ಇದೆ ಮಕ್ಕಳೇ? ಐದು ಸೆಂಟಿಮೀಟರ್ ಇದೆ. ಈ ಸೆಂಟಿಮೀಟರನ್ನು ನಾನು ನೂರರಿಂದ ಭಾಗಿಸಿಬಿಟ್ರೆ, ನೂರರಿಂದ ಭಾಗಿಸಿದ್ರೆ ಏನಾಗುತ್ತೆ? ಇದು ಮೀಟರ್ ಆಗುತ್ತೆ. ಒಪ್ತೀರಾ? ಈ ಮೀಟರನ್ನು ಸಾವಿರದಿಂದ ಭಾಗಿಸ್ಬಿಟ್ರೆ ಏನಾಗುತ್ತದು? ಕಿಲೋಮೀಟರ್ ಆಗುತ್ತೆ. ಮೀಟರನ್ನು ಸಾವಿರದಿಂದ ಭಾಗಿಸಿದ್ರೆ ಏನಾಗುತ್ತದು? ಕಿಲೋಮೀಟರ್ ಆಗುತ್ತೆ. ಕೆಳಗಡೆ ಏನೂ ಇಲ್ಲ ಅಂದರೆ ಎಂಟು ಹಾಕ್ತೀವಿ. ಸೊ ಏನಾಗ್ತದೆ ಇದು ನೋಡಿ. ಸೊ ಐದು ಡಿವೈಡೆಡ್ ಬೈ ಏನಾಗ್ತದೆ ಇದು? ಇದು ಗುಣಿಸಿದ್ರೆ ಒಂದರ ಪಕ್ಕ ಐದು ಸೊನ್ನೆ ಬರುತ್ತೆ. ಐದನ್ನು ಐದು ಸೊನ್ನೆಯಿಂದ ಭಾಗಿಸ್ತಿದ್ದೀರ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು, ಐದು ಸಂಖ್ಯೆ ಬಿಟ್ಟು ಪಾಯಿಂಟ್ ಇಡಬೇಕು. ಈ ಐದು ಎಲ್ಲಿ ಹೋಗ್ತದೆ? ಕೊನೆಗೆ ಬರ್ತದೆ. ಕಿಲೋಮೀಟರ್ ಎಲ್ಲಿದೆ? ಆಪ್ಷನ್ ಸಿ ಎರಡು ನಾಲ್ಕು ಐದು. ಆಪ್ಷನ್ ಸಿ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಬಹಳ ಸುಲಭವಾಗಿ ಮಾಡ್ಬೋದಂಥ ವಿಧಾನ ಇದು. ಸರಿನಾ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಪರಿವರ್ತನೆ ಏಣಿ ನೆನಪಿರಲಿ ನಿಮಗೆ. ಮೇಲೆ ಹೋಗ್ಬೇಕಂದ್ರೆ ಭಾಗಾಕಾರ ಮಾಡಬೇಕು, ಕೆಳಗೆ ಬರ್ಬೇಕಾದ್ರೆ ಗುಣಾಕಾರ ಮಾಡಬೇಕು. ಮೇಲೆ ಹೋಗ್ಬೇಕಾದ್ರೆ ಭಾಗಾಕಾರ ಮಾಡ್ಕೊತೀರಿ, ಕೆಳಗೆ ಬರ್ಬೇಕಾದ್ರೆ ಏನು ಮಾಡ್ತೀರಿ? ಗುಣಾಕಾರ ಮಾಡ್ತೀರಿ. ಮತ್ತು ಮತ್ತು ಇದು ಇದು ಈ ಆರ್ಡರ್ ಕರೆಕ್ಟಾಗಿ ಗೊತ್ತಿರ್ಬೇಕು ನಿಮಗೆ. ಒಂದೇ ಸರಿ ಇಲ್ಲಿಂದ ಮೇಲೆ ಹೋಗೋಕ್ಕಾಗಲ್ಲ, ಹಂತ ಹಂತವಾಗಿ ಹೋಗ್ಬೇಕು, ಹಂತ ಹಂತವಾಗಿ ಜಾರಬೇಕು. ಓಕೆ, ಸ್ಟೆಪ್ ಬೈ ಸ್ಟೆಪ್ ಈ ಥರ ಮಾಡಿದ್ರೆ ಯಾವ ನಿಮ್ಮ ಯಾವ ಲೆಕ್ಕನೂ ತಪ್ಪಾಗಲಿಕ್ಕಿಲ್ಲ. ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಬಹಳಷ್ಟು ಪ್ರಶ್ನೆಗಳು ಪರಿವರ್ತನೆ ಏಣಿ ಮೇಲೆ ಬರುತ್ತಾ ಬರುವಂಥ ಸಾಧ್ಯತೆ ಇದೆ. ಮೂಲಮಾನಗಳು, ಲೀಟರ್ಗಳು, ಈ ಉದ್ದದ ಮೂಲಮಾನ, ಮತ್ತು ಈ ಇನ್ನೊಂದು ಯಾವುದಿದೆ, ಉದ್ದ, ಕಾಲ ಕಾಲ ತೂಕ, ಹಾಂ, ಸೊ ದ್ರವ ದ್ರವ ದ್ರವ್ಯ ಅಳತೆ. ಸೊ ದ್ರವ್ಯದ ಅಳತೆ, ದ್ರವ್ಯದ ಅಳತೆ, ದ್ರವನ ಅಳಿತಿರಲ್ವ ಲೀಟರ್ನಲ್ಲಿ. ಸೊ ಈ ರೀತಿಯ ಮೂಲಮಾನಗಳ ಬಗ್ಗೆ ಖಂಡಿತ ಒಂದು ಎರಡರಿಂದ ಮೂರು ಪ್ರಶ್ನೆಗಳು ಬರೋ ಸಾಧ್ಯತೆ ಹೆಚ್ಚಿದೆ. ಆಯಿತಾ? ಓಕೆ, ನಲವತ್ತ ಎಂಟನೇ ಪ್ರಶ್ನೆಗೆ ಬರೋಣ. ಈ ಕೆಳಗಿನ ಯಾವ ಸಂಖ್ಯೆಯನ್ನು ಮೂರು, ನಾಲ್ಕು, ಐದು ಮತ್ತು ಆರರಿಂದ ಸಂಪೂರ್ಣವಾಗಿ ಭಾಗಿಸಬಹುದು ಸಂಪೂರ್ಣವಾಗಿ ಭಾಗಿಸಬಹುದು ಅಂತ ಕೇಳಿದ್ದಾರೆ. ನಾನು ಮೊದಲು ಹೇಳ್ತೀನಿ, ಮೊದಲು ಮಾಡೋ ಕೆಲಸ ಏನು ಗೊತ್ತಾ ಮಕ್ಕಳೇ, ಅದನ್ನು ನೀಟಾಗಿ ಫಿಲ್ಟರ್ ಮಾಡಿಬಿಡ್ತೀನಿ. ಮೂರು, ನಾಲ್ಕು, ಐದು ಮತ್ತು ಆರು. ಮೂರರಿಂದ ಭಾಗ ಆಗ್ತಿದೆ, ನಾಲ್ಕರಿಂದ ಭಾಗ ಆಗುತ್ತಂದ್ರೆ ಎರಡರಿಂದನೂ ಭಾಗ ಆದಂತ. ಮೂರು ಮತ್ತು ಎರಡರಿಂದ ಭಾಗ ಆದರೆ ಆರರಿಂದನೂ ಭಾಗ ಭಾಗ ಆದಂತ ತಾನೆ. ಆರದ್ದು ನೋಡಲೇ ಬರ್ತದೆ ತಾನೆ. ನಾವು ಆರು ಚೆಕ್ ಮಾಡೋದೇ ಬೇಕಾಗಿಲ್ಲ, ಯಾಕಂದರೆ ಮೂರರಿಂದನೂ ಭಾಗ ಆಯಿತು, ನಾಲ್ಕರಿಂದನೂ ಭಾಗ ಆಯಿತು ಅಂದರೆ ಆರಲ್ಲೂ ಭಾಗ ಆಗ್ತದೆ ಅಂತ ಅರ್ಥ. ಕನ್ಫ್ಯೂಷನಾ? ನಾನೇ ಗೊತ್ತು, ಆರು ಅಂದರೆ ಸರ್ ನೀವು ಎರಡರಿಂದ ಭಾಗ ಆಗಬೇಕು, ಮೂರರಿಂದ ಭಾಗ ಆಗ್ಬೇಕಂತ ಹೇಳಿದಿರಿ. ಇಲ್ಲಿ ನಾಲ್ಕನೇ ಯಾಕೆ ನೀವು ಹೇಳ್ತಿದ್ದೀರಿ? ನಾಲ್ಕರಿಂದ ಏಕೆ ಬ ಏಕೆ ಭಾಗ ಆಗಬೇಕದು? ನಾಲ್ಕರಿಂದ ಭಾಗ ಆಯ್ತು ಅಂದರೆ ಎರಡರಿಂದನೂ ಭಾಗ ಆಯಿತು ಅಂತ ತಾನೇ? ಎಸ್. ಸೊ ನಾಲ್ಕರಿಂದನೂ ಭಾಗ ಆಯಿತು, ಮೂರಿಂದನೂ ಭಾಗ ಆಯಿತು ಅಂದಮೇಲೆ ಆರರಿಂದನೂ ಭಾಗ ಆಗುತ್ತದು. ಸೊ ಆರದ್ದು ನಾವು ಚೆಕ್ ಮಾಡೋದೇ ಅವಶ್ಯಕತೆ ಇಲ್ಲ ಮಕ್ಕಳೇ. ಎಸ್ ಆರ್ ನೋ? ಐದರದ್ದಂತೂ ಗೊತ್ತಿದೆ, ಕೊನೆಗೆ ಏನಿರಬೇಕು? ಸೊನ್ನೆ ಇರಬೇಕು, ಇಲ್ಲ ಐದು ಇರಬೇಕು. ಫಸ್ಟ್ ಐದು ಚೆಕ್ ಮಾಡ್ತೀನಿ, ಸೊನ್ನೆ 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 ಇದು ಹೋಯ್ತು, ಆಯಿತಾ? ಮೂರು ಚೆಕ್ ಮಾಡ್ತೀನಿ, ಐದ್ರದ್ದು ಮುಗಿತಾ ಇಲ್ಲ, ಈ ಮೂರು ಚೆಕ್ ಮಾಡ್ತೀನಿ, ಮೂರಿಂದ ಹೋಗುತ್ತಾ? ಅಂಕಿಗಳ ಮೊತ್ತ ಮೂರಿಂದ ಹೋಗುತ್ತಾ? ಹೋಗಲ್ಲ. ಇಲ್ಲಿ ಹದಿನೈದು ನಾಲ್ಕಲೆ ಅರವತ್ತು ಅಂತ ಗೊತ್ತು ನನಗೆ, ಎಷ್ಟು ನಾಲ್ಕಲೆ ತೊಂಬತ್ತು? ಇದು ಹೋಯ್ತು, ಆಪ್ಷನ್ ಡಿ. Easy easy. ಈ ಪದ್ಧತಿಯಲ್ಲಿ ಮಾಡ್ಬೇಕು ಮಕ್ಕಳೇ. ಮುಂದಿನ ಪ್ರಶ್ನೆ, ನಾಲ್ಕು ಪಾಯಿಂಟ್ ಎರಡು ಮೂರು ಒಂಬತ್ತನ್ನು ಝೀರೋ ಪಾಯಿಂಟ್ ಒಂಬತ್ತರಿಂದ ಭಾಗಿಸಿದಾಗ ಸಿಗುವ ಉತ್ತರ. ನೋಡ್ರಿ, ಪಾಯಿಂಟ್ ಆದಮೇಲೆ ಎಷ್ಟಿದೆ? ಮೂರು. ಪಾಯಿಂಟ್ ಆದಮೇಲೆ ಎಷ್ಟಿದೆ? ಒಂದು. ಮೂರು ಮೈನಸ್ ಒಂದು, ಆಪ್ಷನ್ ಬಿ. ಭಾಗಾಕಾರ ಮಾಡೋ ಹಾಗೆ ಇಲ್ಲ, ದಶಮಾಂಶಗಳನ್ನು ಎಣಿಸಿದ್ರೆ ಸಾಕು. ನಾವು ಮೂಗಲ್ ಕೈ ಹಿಡದೆ ನಾವು ದಶಮಾಂಶಗಳನ್ನು ಎಣಿಸಿದ್ರೆ ಸಾಕು ಜೀವನಕ್ಕೆ. ಹಾಂ, ಮುಂದಿನ ಪ್ರಶ್ನೆ, ನನ್ನ ಗಡಿಯಾರದಲ್ಲಿ ಸಮಯ ಬೆಳಗಿನ ಜಾವ ಏಳು ಗಂಟೆ ಐದು ನಿಮಿಷ ತೋರಿಸುತ್ತಿದೆ. ಅದು ಇಪ್ಪತ್ತೈದು ನಿಮಿಷ ವೇಗವಾಗಿದೆ, ಮುಂದಿದೆ ಗಡಿಯಾರ. ಗಡಿಯಾರ ಇಪ್ಪತ್ತೈದು ನಿಮಿಷ ಮುಂದಿದೆ ಅಂತೆ. ಹಾಗಾದರೆ ಸರಿಯಾದ ಸಮಯ ಯಾವುದು? ಸರಿಯಾದ ಸಮಯ ಯಾವುದು ಮಾರ್ಯಾರೆ? ಏಳು ಗಂಟೆ ಐದು ನಿಮಿಷ ಇದೆ, ಆದರೆ ಇಪ್ಪತ್ತೈದು ನಿಮಿಷ ಹಿಂದಕ್ಕೆ ಹೋಗ್ಬೇಕಲ್ವೇ? ಅಂದರೆ ಇಪ್ಪತ್ತೈದು ಮೈನಸ್ ಮಾಡಬೇಕಲ್ವ ನಾವು? ಕೇಳ್ರಿ, ಮಜವಾದ ಸಂಗತಿ ಕೇಳ್ರಿ, ಹೇಳ್ತೇನೆ. ಭಾಳ ಮಂದಿ, ಭಾಳ ಜನ ಮಕ್ಕಳು ಹೇಗೆ ಮಾಡ್ತಾರೆ ಈ ಪ್ರಶ್ನೆನ ಹೇಳ್ತೀನಿ ನೋಡಿ. ಇಪ್ಪತ್ತೈದು ನಿಮಿಷ ಮೈನಸ್ ಮಾಡ್ಲಿಕ್ಕೆ ಹೋಗ್ತಿದ್ದೀರಿ. ಸೊ ಐದರಲ್ಲಿ ಐದು ಹೋದರೆ ಝೀರೋ ಅಂತಾರೆ. ಓಹೋ ಹೋ, ಝೀರೋಲ್ಲಿ ಟೂ ಹೋಗಲ್ಲ ಸರ್, ಅದಕ್ಕೆ ಇದು ಆರಾಗಲಿ, ಇದು ಹತ್ತಾಗಲಿ, ಹತ್ತರಲ್ಲಿ ಎರಡು ಹೋದರೆ ಎಂಟು ಸರ್.
ಅದು ಆರಕ್ಕೆ ಸರ್.
ಮಕ್ಕಳೇ, ಇದು ಸಾಮಾನ್ಯ ಸಂಖ್ಯೆಗಳಲ್ಲ. ನಾವು ಇಲ್ಲಿ ಯಾರ ಜೊತೆ ಮಾಡ್ತಿದ್ದೀವಿ ಲೆಕ್ಕನ? ಸಮಯದ ಜೊತೆಗೆ, ಕಾಲದ ಜೊತೆಗೆ ಲೆಕ್ಕ ಮಾಡ್ತಿದ್ದೀವಿ ನಾವು. ಇದು ಗಂಟೆ, ಇದು ಈ ಕಡೆ ಇರೋದೇನು ನಿಮಿಷ. ಬಿಡಿ ಹತ್ತು ನೂರು ಅಲ್ಲ ಇವು, ಇವುಗಳು ಬಿಡಿ ಹತ್ತು ನೂರುಗಳಲ್ಲ, ಇವು ನಿಮಿಷಗಳು, ಇವು ಗಂಟೆಗಳು. ಅಲ್ಲಿ ಬಿಡಿ ಹತ್ತು ನೂರು ಸಂಖ್ಯೆಗಳು ಬಂದರೆ ಏನು ಮಾಡ್ತಿದ್ವಿ? ದಶಕ ತಾಂತಿದ್ರಿ.
ಹೌದಾ? ಒಂದು ಹೇಳ್ಕೊಂತಿದ್ರಿ ಪಕ್ಕದ ಮನೆಯಿಂದ. ಇಲ್ಲಿ ಆ ರೀತಿ ಮಾಡೋಕ್ಕೆ ಬರಲ್ಲ. ಅಕಸ್ಮಾತ್ ಪಕ್ಕದ ಮನೆಯಿಂದ ತಾಂಡ್ರೂ ಸಹ ಇಲ್ಲಿಂದ ಎಷ್ಟು ಹೋಗುತ್ತೆ? ಒಂದು ಗಂಟೆ ಹೋಗುತ್ತೆ. ಗಂಟೆಯಿಂದ ತಾಂತಿದ್ದೀರಾ? ಒಂದು ಗಂಟೆ ಇಲ್ಲಿಂದ ಹೋದರೆ ಇಲ್ಲಿ ಆರು ಗಂಟೆ ಉಳೀತು. ಒಂದು ಗಂಟೆ ಹೋದರೆ ಇಲ್ಲಿ ಆರು ಗಂಟೆ ಉಳೀತು. ಆದರೆ ಒಂದು ಗಂಟೆ ಈ ಕಡೆ ಬಂದರೆ ಈ ನಿಮಿಷ ಎಷ್ಟು ನಿಮಿಷ ಆಗುತ್ತದು? ಇಲ್ಲಿ ಐದು ನಿಮಿಷ ಇದೆ, ಅರವತ್ತು ನಿಮಿಷ ಮತ್ತೆ ಸೇರಿಸಿದ್ರೆ ಎಷ್ಟಾಗುತ್ತದು? ಅರವತ್ತೈದು ನಿಮಿಷ ಆಗುತ್ತೆ. ಅರ್ಥ ಆಗ್ತಿದೆಯಾ? ಅರವತ್ತೈದು ನಿಮಿಷ ಆಗ್ತದೆ. ಸಮಯದ ಜೊತೆಗೆ ಭಾಳ ಚೆನ್ನಾಗಿ ನೀವು ಕೆಲಸ ಮಾಡಬೇಕು. ಹಾಂ, ಐದರಲ್ಲಿ ಐದು ಹೋದರೆ ಸೊನ್ನೆ, ಆರಲ್ಲಿ ಎರಡು ಹೋದರೆ ನಾಲ್ಕು, ಆರಕ್ಕೆ ಆರು, ಆರು ಗಂಟೆ ನಲ್ವತ್ತು ನಿಮಿಷ. Option C, right? Option C. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಹ್ಞೂ, ಚಲೋ. ರಹೀಮನಿಗೆ ದಿನೇಶನಿಗಿಂತ ಹತ್ತು ಅಂಕಗಳು ಜಾಸ್ತಿ ಪ್ರಾಪ್ತಿಯಾಗಿವೆ. ಜಾರ್ಜನಿಗೆ ರಹೀಮನಿಗಿಂತ ಇಪ್ಪತ್ತೈದು ಅಂಕಗಳು ಕಡಿಮೆ ಪ್ರಾಪ್ತಿಯಾಗಿವೆ. ಈ ಎಲ್ಲ ಮೂವರು ಜನರು ಅಂಕಗಳ ಮೊತ್ತವು ಎ ಇನ್ನೂರ ಮೂವತ್ತೈದು ಆದರೆ ಜಾರ್ಜನಿಗೆ ಸಿಕ್ಕ ಅಂಕಗಳೆಷ್ಟು? ಬಹಳ ವರ್ಷಗಳ ಕಾಲ ಬಂದಿದೆ ಈ ಥರ ಪ್ರಶ್ನೆ, ಒಪ್ತೀರಾ? ಬೆಳಗ್ಗೆನೂ ಶಾರದಾ, ಶಾಂತ ಅಂತ ಮೂರು ಜನ, ಕಮಲ ಕಮಲ ಶಾರದಾ ಶಾಂತ ಮೂರು ಜನದ ಇದೇ ಥರ ಒಂದು ಲೆಕ್ಕ ಬಂದಿತ್ತು, ನೆನಪಿದೆಯಾ? ಈ ರೀತಿ ಭಾಳ ಸರಿ ಬಂದಿದೆಯಾ? ಮೂರು ಜನ ಎಕ್ಸಾಮ್ ಬರೀತಿದ್ದಾರೆ, ಅವ್ರಿಗೆ ಅವ್ರಿಗೆ ಇವ್ರಿಗಿಂತ ಐದು ಜಾಸ್ತಿ, ಇದು ಹತ್ತು ಕಡಿಮೆ, ಮೂರು ಜನದ ಮೊತ್ತ ಎಷ್ಟು, ಹಾಗಾದರೆ ಮೂವರಲ್ಲಿ ಇವ್ರದ್ದು ಎಷ್ಟು ಅಂಕ ನೋಡಿದಿರಲ್ವಾ? ಈ ವರ್ಷನೂ ಬರೋ ಸಾಧ್ಯತೆ ಹೆಚ್ಚಿದೆ ಮಕ್ಕಳು. ಈ ಅದು ಎಕ್ಸಾಮ್ ಅಂತ ಅಲ್ಲ ಅಂದರೂ ಸಹ, ಎಕ್ಸಾಮ್ ಅಂತ ಅಲ್ಲ ಅಂದರೂ ಸಹ ಬೇರೆ ರೂಪದಲ್ಲೂ ಬರ್ಬೋದು, ಬೇರೆ ರೂಪದಲ್ಲೂ ಬರ್ಬೋದು. ಏನಂತ ಬರ್ಬೋದು? ಈ ರೀತಿಯೂ ಬರ್ಬೋದು. ಹಾಂ, ಪ್ರಾರ್ಥನಾಳ ಬಳಿ ಐದು ರೂಪಾಯಿ ಇದೆ ಅಲ್ಲ, ಪ್ರಾರ್ಥನಾಳ ಬಳಿ ಇರುವ ದುಡ್ಡು ಅಪೇಕ್ಷೆಗಳಿಗಿಂತ ಹತ್ತು ರೂಪಾಯಿ ಜಾಸ್ತಿ ಇದೆ, ರೈಟ್? ವಿದ್ಯಾಳ ಬಳಿ ಅಪೇಕ್ಷೆಗಳಿಗಿಂತ ಐದು ರೂಪಾಯಿ ಕಡಿಮೆ ಇದೆ. ಮೂವರ ಹತ್ರ ಇರುವ ದುಡ್ಡುಗಳ ಒಟ್ಟು ಮೊತ್ತ ಐನೂರು ರೂಪಾಯಿ ಆದರೆ ಅಪೇಕ್ಷೆಗಳ ಹತ್ರ ಇರುವ ದುಡ್ಡು ಎಷ್ಟು? ಈ ಥರ ಕೇಳ್ಬೋದಲ್ವಾ? ಕೇಳ್ಬೋದು ತಾನೆ. ಸಂದರ್ಭ ಬದಲಾಗ್ಬೋದು, ಲೆಕ್ಕ ಮಾಡುವ ರೀತಿ ಮಾತ್ರ ಒಂದೇ. ಸಮೀಕರಣದ ಲೆಕ್ಕಗಳಿವು ನೋಡಿ. ರಹೀಮಾ, ದಿನೇಶ ಮತ್ತು ಜಾರ್ಜ್, ಮೂರು ಜನ ಮೂರು ಜನ ಬರ್ಕೊಂಬಿಡಿ. ರಹೀಮಾ ಮತ್ತು ದಿನೇಶ ಮತ್ತು ಜಾರ್ಜ್. ಜಾರ್ಜ್ ಏನಂತ ಹೇಳಿದರೆ, ರಹೀಮನಿಗೆ ದಿನೇಶನಿಗಿಂತ ಹತ್ತು ಜಾಸ್ತಿ ಪ್ರಾಪ್ತಿ ಆಯಿತು. ರಹೀಮನಿಗೆ ದಿನೇಶನಿಗಿಂತ ಎಷ್ಟು ಜಾಸ್ತಿ ಆಗಿದೆ ಅಂತ? ಹತ್ತು ಜಾಸ್ತಿ ಸಿಕ್ಕಿದೆ, ರೈಟ್? ಜಾರ್ಜನಿಗೆ ರಹೀಮನಿಗಿಂತ ಜಾರ್ಜಿಗೆ ಏನಾಗಿದೆ ಅಂತೆ? ಜಾರ್ಜಿಗೆ ರಹೀಮನಿಗಿಂತ ಎಷ್ಟು ಜಾಸ್ತಿ ಸಿಕ್ಕಿದೆ ಅಂತೆ? ಅಲ್ಲ ಅಲ್ಲ, ಇಪ್ಪತ್ತೈದು ಅಂಕಗಳು ಕಡಿಮೆ. ನೋಡ್ರಿ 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 ನೋಡ್ರಿ, ಇದು ಬೇರೆ ಥರ ಬರ್ತಾ ಇದೆ ಚಿತ್ರ, ನೋಡ್ತಾ ಇದ್ದೀರಾ? ರ ರಹೀಮನಿಗೆ ದಿನೇಶನಿಗಿಂತ ಹತ್ತು ಜಾಸ್ತಿ, ಜಾರ್ಜಿಗೆ ರಹೀಮನಿಗಿಂತ ಇಪ್ಪತ್ತೈದು ಕಡಿಮೆ. ಮೈನಸ್ ಮಾಡ್ಬೇಕು, ಇಪ್ಪತ್ತೈದು ಕಡಿಮೆ. ಯಾರಿಗೆ ಎಕ್ಸ್ ತೊಗೊಬೇಕು ನಾನು? Very good. So Dinesh ಏನಾಗ್ತಾನೆ ಇಲ್ಲಿ? ದಿನೇಶ್ ನಮಗೆ ಎಕ್ಸ್ ಆಗ್ತಾನೆ ಮಕ್ಕಳೇ, ಹೌದಾ? ಹಾಗಾದರೆ ರಹೀಮ್ ಏನಾಗ್ತಾನೆ? ಎಕ್ಸ್ಗಿಂತ ಹತ್ತು ಜಾಸ್ತಿ, ಕರೆಕ್ಟಾ? ಹಾಂ, ರಹೀಮಂದ ಏನಾಯ್ತಿದು? ಎಕ್ಸ್ ಪ್ಲಸ್ ಹತ್ತು ಆಯಿತು. ಆದರೆ ಜಾರ್ಜಿಂದ ಏನಂತೆ? ಜಾರ್ಜ್ ಕತೆ ಈ ಈ ಈ ಎಕ್ಸ್ ಪ್ಲಸ್ ಹತ್ತರ ಮೇಲೆ ಇಪ್ಪತ್ತೈದನ್ನು ಕಳಿಬೇಕು ನಾನು. ಇಪ್ಪತ್ತೈದಕ್ಕೆ ಏನಿದೆ? ಓಹ್ ಸಾರಿ ಸಾರಿ ಸರ್, ತೊಂದರೆ ಇಲ್ಲ ತೊಂದರೆ ಇಲ್ಲ. ಇಪ್ಪತ್ತೈದು ಏನಿದೆ? ಇಪ್ಪತ್ತೈದು ಅಂಕಗಳು ಕಡಿಮೆ ಪ್ರಾಪ್ತಿಯಾಗಿದ್ದಾವೆ. ಇಪ್ಪತ್ತೈದು ಅಂಕಗಳು ಕಡಿಮೆ ಪ್ರಾಪ್ತಿಯಾಗಿದ್ದಾವೆ. ಸೊ ಜಾರ್ಜಿಗೆ ಏನಾಗುತ್ತೆ? ಎಕ್ಸ್ ಪ್ಲಸ್ ಹತ್ತು, ಇದು ಯಾರ್ದು? ಎಕ್ಸ್ ಪ್ಲಸ್ ಹತ್ತು ರಹೀಮಂದು. ರಹೀಮನಿಗಿಂತ ಏನಾಗಿದೆ? ಇಪ್ಪತ್ತೈದು ಕಡಿಮೆ ಆಗಿದೆ, ರೈಟ್? ಇಪ್ಪತ್ತೈದು ನನಗೇನಾಗಿಲ್ಲ, ಚೆನ್ನಾಗಿದ್ದೇನೆ. ಇಪ್ಪತ್ತೈದು ಕಡಿಮೆ ಆಗಿದೆ, ರೈಟ್? ಸೊ ಇದೇನಾಗ್ತದೆ? ಎಕ್ಸ್ ಎಕ್ಸ್ ಪ್ಲಸ್ ಹತ್ತು ಮೈನಸ್ ಇಪ್ಪತ್ತೈದು ಇದೆ ಮಕ್ಕಳೇ.
ಎಕ್ಸ್ ಮೈನಸ್ ಹದಿನೈದು.
Very good. ಹತ್ತರಲ್ಲಿ ಇಪ್ಪತ್ತೈದು ಹೋಗಲ್ಲ, ಇಪ್ಪತ್ತೈದರಲ್ಲಿ ಹತ್ತು ಹೋದರೆ ಹದಿನೈದು. ಸೊ ಏನಾಗುತ್ತದೆ? ಎಕ್ಸ್ ಮೈನಸ್ ಹದಿನೈದು. ನಮಗೆ ಇನ್ನೊಂದು ಮಾತು ಹೇಳಿದರೆ ಇವರ ಮೂರು ಜನರ ಅಂಕಗಳ ಮೊತ್ತ ಎಷ್ಟು ಬರುತ್ತಂತೆ?
ಇನ್ನೂರ ಮೂವತ್ತೈದು.
ಇನ್ನೂರ ಮೂವತ್ತೈದು. ಕರೆಕ್ಟ್ರಾ? ಅರ್ಥ ಆಯ್ತಾ ಈ ಲೆಕ್ಕ ಹೇಗೆ ಮಾಡಬೇಕು ಅಂತ? Right? X plus X plus X ಎಷ್ಟಾಗ್ತದೆ? ಮೂರು ಎಕ್ಸ್ ಪ್ಲಸ್ ಹತ್ತು ಮೈನಸ್ ಹದಿನೈದು ಏನಾಗ್ತದೆ ಮಕ್ಕಳೇ?
ಮೈನಸ್ ಐದು.
ಪ್ಲಸ್ ಬರಲ್ಲ, ಏನಾಗ್ತದೆ? ಮೈನಸ್ ಐದು is equal to ಇನ್ನೂರ ಮೂವತ್ತೈದು ಮಕ್ಕಳೇ. ಮೂರು ಎಕ್ಸ್ is equal to ಇನ್ನೂರ ಮೂವತ್ತೈದು ಪ್ಲಸ್ ಐದು, ಮೂರು ಎಕ್ಸ್ is equal to ಇನ್ನೂರ ಮೂವತ್ತು ಇನ್ನೂರ ನಲವತ್ತು. ಓಕೆ, ಇನ್ನೂರ ನಲವತ್ತು. ಸೊ ಅಥವಾ ಎಕ್ಸ್ is equal to ಏನಂತ ಹೇಳ್ಬೋದು ನಾನು? ಮೂರೊಂದಲೇ ಮೂರು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ಸೊನ್ನೆಗೆ ಸೊನ್ನೆ. ಎಕ್ಸ್ನ ಬೆಲೆ ಎಷ್ಟು ಬಂತು? ನಮಗೆ ಯಾರ ಅಂಕಗಳನ್ನು ಕಂಡುಹಿಡೀರಿ ಅಂತ ಹೇಳಿದ್ರೆ ಜಾರ್ಜನಿಗೆ ಸಿಕ್ಕ ಅಂಕಗಳು. ಜಾರ್ಜ್ಗೆ ಸಿಕ್ಕ ಅಂಕಗಳೆಷ್ಟು? ಎಕ್ಸ್ ಮೈನಸ್ ಹದಿನೈದು. ಜಾರ್ಜ್ಗೆ ಸಿಕ್ಕ ಅಂಕಗಳೆಷ್ಟು? ಎಕ್ಸ್ ಮೈನಸ್ ಹದಿನೈದು. ಸೊ ಜಾರ್ಜಿಗೆ ಎಕ್ಸ್ ಮೈನಸ್ ಹದಿನೈದು ಸಿಕ್ಕಿದೆ ಅಂದರೆ ಎಕ್ಸ್ ಮೈನಸ್ ಹದಿನೈದು ಏನಾಗ್ತದೆ? ಎಕ್ಸ್ ಎಷ್ಟು ಬಂದಿದೆ ನಮಗೆ? ಎಂಬತ್ತು. ಎಂಬತ್ತರಲ್ಲಿ ಹದಿನೈದು ಹೋದರೆ ಎಷ್ಟು ಮಕ್ಕಳೇ?
ಅರವತ್ತೈದು.
ಅರವತ್ತ ಐದು. Option B. ಎಕ್ಸ್ನ ಬೆಲೆನೂ ಕೊಟ್ಟಿದ್ದಾರಾ?
Yes sir.
ಎಕ್ಸ್ನ ಬೆಲೆನೂ ಕೊಟ್ಟಿದ್ದಾರಾ? ನೆನಪಿರ್ಬೇಕು ನಾವು ಯಾರ ಬಗ್ಗೆ ಕಂಡುಹಿಡಿತಿದ್ದೀವಂತ. ನಾವು ಕಂಡುಹಿಡಿತಿದ್ದು ಜಾರ್ಜ್ ತೆಗೆದಂತಹ ಅಂಕಗಳ ಬಗ್ಗೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಚಲೆ ಚಲೋ. ಹಾ, ವಿ ಬೊಡ್ಮಾಸ್ ವಿನ್ಕುಲಂ ಸಹ ಇದೆ ಈ ಸತಿ. ರೇಖಾವರಣ, ರೇಖಾವರಣನೂ ಸಹ ಇದೆ. ಅದ್ಭುತ. ಮಾಡೋಣ.
ವಿಂಕುಲ ಮಾಡ್ಬೇಕು.
ಹಾಂ, ವಿನ್ಕುಲಂ ಮಾಡ್ಬೇಕು. ಮೊದಲು ಮಾಡಿಬಿಡೋಣ ವಿನ್ಕುಲಂನ. ಇಲ್ಲೇ ಬರೆದು ಬಿಡ್ತೀನಿ ಮಕ್ಕಳೇ. ಹತ್ತು ಇಂಟು ಹತ್ತು ಪ್ಲಸ್ ನಾನ್ನೂರು ಭಾಗಾಕಾರ ಪುಷ್ಪಾವರಣ ನೂರು ಮೈನಸ್ ಐವತ್ತು ಮೈನಸ್ ಮೂರು ಹತ್ತಲೆ ಮೂವತ್ತು, ಪುಷ್ಪಾವರಣ ಕ್ಲೋಸ್, ಚೌಕಾವರಣ ಕ್ಲೋಸ್. ಹತ್ತು ಇಂಟು ಹತ್ತು ಪ್ಲಸ್ ಚೌಕಾವರಣ ನಾನ್ನೂರು ಭಾಗಾಕಾರ ಪುಷ್ಪಾವರಣ ನೂರು ಮೈನಸ್ ಐವತ್ತರಲ್ಲಿ ಮೂವತ್ತೋದ್ರೆ ಇಪ್ಪತ್ತು, ಪುಷ್ಪಾವರಣ ಕ್ಲೋಸ್, ಚೌಕಾವರಣ ಕ್ಲೋಸ್. ಹತ್ತು ಇಂಟು ಹತ್ತು ಪ್ಲಸ್ ನಾನ್ನೂರು ಭಾಗಾಕಾರ ನೂರಲ್ಲಿ ಇಪ್ಪತ್ತೋದ್ರೆ ಮಕ್ಕಳೇ ಎಂಬತ್ತು. Very good. ಪುಷ್ಪಾವರಣ ಹೋಯ್ತೀಗ. ಸೊ ಸೊನ್ನೆಗೆ ಸೊನ್ನೆ ಹೋಯ್ತು, ಎಂಟೊಂದಲೇ ಐದಲೇ. ಸೊ ಹತ್ತು ಇಂಟು ಹತ್ತು ಪ್ಲಸ್ ಏನು ಬರ್ತದೆ ಇದರಿಂದ? ಐದು ಬರ್ತದೆ. ಹತ್ತತ್ತಲೇ ನೂರು ಪ್ಲಸ್ ಐದು ಎಷ್ಟಾಗುತ್ತೆ ಮಕ್ಕಳೇ? ನೂರ ಐದು. Option very good. Easy ಇತ್ತಿದು.
ಮುಂದಿನ ಪ್ರಶ್ನೆ ಚಲೋ. ಹನ್ನೆರಡು ಮೀಟರ್ ಇಂಟು ಹತ್ತು ಮೀಟರ್ ಅಳತೆಯ ಒಂದು ಆಯತಾಕಾರದ ಕೋಣೆಯ ನೆಲವನ್ನು ಪೂರ್ತಿಯಾಗಿ ಮುಚ್ಚಲು, ಆಯತಾಕಾರದ ನೆಲದ ಕೋಣೆಯನ್ನು ಪೂರ್ತಿಯಾಗಿ ಮುಚ್ಚಲು, ಕೋಣೆ ಅಂದರೆ ಕೊಠಡಿ, ಕೋಣೆಯನ್ನು ಪೂರ್ತಿಯಾಗಿ ಮುಚ್ಚಲು ಹತ್ತು ಸೆಂಟಿಮೀಟರ್ ಇಂಟು ಎಂಟು ಸೆಂಟಿಮೀಟರ್ ಅಳತೆಯ ಎಷ್ಟು ಆಯತಾಕಾರದ ಟೈಲ್ಸ್ಗಳು, ಹಾಸುಗಲ್ಲುಗಳನ್ನು ಹಾಕಬಹುದು? ಟೈಲ್ಸ್ಗಳ ಸಂಖ್ಯೆ, ಟೈಲ್ಸ್ಗಳ ಸಂಖ್ಯೆ is equal to
ಕೊಠಡಿಯ ವಿಸ್ತೀರ್ಣ
ಟೈಲ್ಸ್ಗಳ ಸಂಖ್ಯೆ is equal to ಕೊಠಡಿಯ ವಿಸ್ತೀರ್ಣ ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ. ಕೊಠಡಿಯ ವಿಸ್ತೀರ್ಣ ಉದ್ದ ಇಂಟು ಅಗಲ, ಆಯತಾಕಾರದಲ್ಲಿದೆ. ಉದ್ದ ಏನು ಕೊಟ್ಟಿದ್ದಾರೆ ಅವರೇ? ಅವ್ರು ಏನು ಕೊಟ್ಟಿದ್ದಾರೆ ಮಕ್ಕಳೇ? ಹನ್ನೆರಡು ಮೀಟರ್, ಹನ್ನೆರಡು ಮೀಟರ್ ಇಂಟು ಹತ್ತು ಮೀಟರ್ ಡಿವೈಡೆಡ್ ಬೈ ಟೈಲ್ಸ್ನ ವಿಸ್ತೀರ್ಣ ಏನು? ಅದು ಸಹ ಉದ್ದ ಇಂಟು ಅಗಲ, ಹತ್ತು ಸೆಂಟಿಮೀಟರ್ ಇಂಟು ಎಂಟು ಸೆಂಟಿಮೀಟರ್ ಮಕ್ಕಳೇ. ಮೂಲಮಾನ ಕೊರತೆ ಇದೆ. ಹನ್ನೆರಡು ಮೀಟರ್ಗೆ ಎಷ್ಟು ಸೆಂಟಿಮೀಟರ್?
ನೂರು ಸೆಂಟಿಮೀಟರ್.
ಮೀಟರ್ಗೆ ಎಷ್ಟು ಸೆಂಟಿಮೀಟರ್? ಒಂದು ಮೀಟರ್ಗೆ ನೂರು ಸೆಂಟಿಮೀಟರ್ ಆದರೆ ಹನ್ನೆರಡು ಮೀಟರ್ಗೆ ಹನ್ನೆರಡು ನೂರು ಸೆಂಟಿಮೀಟರ್, ಹನ್ನೆರಡು ನೂರು ಸೆಂಟಿಮೀಟರ್ ಅಥವಾ ಸಾವಿರದ ಇನ್ನೂರು ಸೆಂಟಿಮೀಟರ್. ಓಕೆ ಓಕೆ ಹಳ್ಳಿಯಲ್ಲಿ ನಾವು ಸಾವಿರದ ಮೇಲೂ ನೂರುಗಳನ್ನ ಎಣಿಸ್ತೀವಿ, ಹನ್ನೊಂದು ನೂರು, ಹನ್ನೆರಡು ನೂರು ಅಂತ. ನೀವೆಲ್ಲಾದರೂ ಸಂತೆ ಸಂತೆ ಕಡೆ ಅಥವಾ ಈ ಎಳ್ನೀರು ಮಾರೋದು ತಗೊಳೋದು ಇರ್ತದಲ್ಲ, ಭತ್ತ ಮಾರ್ತಾರೆ ತಗೊಂತಾರೆ ಅಂತ ಅವ್ರ ಹತ್ರ ಹೋಗಿ ನೋಡಿ ಕೇಳ್ರಿ, ಐವತ್ನಾಲ್ಕು ನೂರು ಆಯಿತು ಅಂತಾರೆ ಅವರು. ಅವ್ರಲ್ಲಿ ಆ ಲೆಕ್ಕಾಚಾರ ಎಲ್ಲ ನೂರಲ್ಲಿ ಇರ್ತದೆ ಅವ್ರದ್ದು. ಅದು ಹೇಳ್ಬೋದು, ಇಲ್ಲ ಅಂತಾರಾಷ್ಟ್ರೀಯ ಪದ್ಧತಿಲಿ ಆ ಥರ ಹೇಳಲ್ಲ. ಸಾವಿರದ ಇನ್ನೂರು ಭಾರತೀಯ ಹಿಂದೂ ಅರೇಬಿಕ್ ಸಂಖ್ಯಾ ಪದ್ಧತಿಯಲ್ಲೂ ಸಹ ಅದಿಲ್ಲ, ಸಾವಿರದ ಇನ್ನೂರು ಅಂತಲೇ ಕರಿಬೇಕಾಗುತ್ತೆ. ಒಟ್ಟಾರೆ ಇದು ಅರ್ಥ ಆಯ್ತಲ್ಲಪ್ಪ, ಚರ್ಚೆ ಬೇಡ ಅದ್ರ ಬಗ್ಗೆ. ಮುಖ್ಯವಾಗಿ ಲೆಕ್ಕ ಮಾಡೋಣ. ಹನ್ನೆರಡು ಮೀಟರ್ ಅಂದರೆ ಸಾವಿರದ ಇನ್ನೂರು ಸೆಂಟಿಮೀಟರ್ ಇಂಟು ಹತ್ತು ಮೀಟರ್ ಅಂದರೆ ಸಾವಿರ ಸೆಂಟಿಮೀಟರ್ ಅಥವಾ ಹತ್ತು ನೂರು ಅಂತಲೂ ಕರಿಬೋದು ಅದನ್ನು ಹಳ್ಳಿ ಭಾಷೆಯಲ್ಲಿ, ತೊಂದರೆ ಇಲ್ಲ. ಸೊ ಇದೇನಾಗ್ತದೆ, ಹತ್ತು ಸೆಂಟಿಮೀಟರ್ ಇಂಟು ಕೆಳಗಡೆ ಎಂಟು ಸೆಂಟಿಮೀಟರ್ ಹಾಗಿರ್ತದೆ. ಎಲ್ಲ ಸೆಂಟಿಮೀಟರ್ ಸೆಂಟಿಮೀಟರ್ ಮೂಲಮಾನ ಕರೆಕ್ಟಾಗಿದೆ. ಸೆಂಟಿಮೀಟರ್ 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 ತೆಗೆದುಬಿಟ್ರಿ. ಸೊನ್ನೆಗೊಂದು ಸೊನ್ನೆ, ಎಂಟೊಂದ್ಲೆ ಎಂಟು ಹದಿನೈದಲೆ ಹದಿನೈದು ಎಂಟ್ಲೆ ತಾನೇ ನೂರಿಪ್ಪತ್ತು, ಎಂಟೊಂದು ಎಂಟು ಹದಿನೈದು ಹದಿನೈದು ಇಂಟು ನೂ ಸಾವಿರ ಏನಾಗ್ತದೆ ಮಕ್ಕಳೇ? ಒಟ್ಟು ಎಷ್ಟು ಹಾಸುಗಲ್ಗಳು ಬೇಕು? ಆಪ್ಷನ್ ಬಿ. ಭಾಳ ಈಸಿ ಇತ್ತು ಪ್ರಶ್ನೆ, ರೈಟ್? ಹ್ಞೂ ಓಕೆ. ಹೋ ಇಲ್ಲಿಗೆ ನಿಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ Navodaya ಪ್ರಶ್ನೆ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಗಣಿತ ವಿಭಾಗದ ವಿವರಣೆ ಮುಕ್ತಾಯ ಆಗ್ತದೆ. ಭಾಳಷ್ಟು ಪ್ರಶ್ನೆಗಳು ಯಾವ್ಯಾವು ಸಿಲೆಬಸ್ಸಿಂದ ಹೊರಗಿದ್ದಾವೆ ಅದನ್ನು ಈ ವರ್ಷಕ್ಕೆ ನಾವು ತೆಗೆದಿದ್ದೀವಿ, ಚರ್ಚೆಯಲ್ಲಿ ಅದನ್ನು ಒಳಪಡಿಸಿಲ್ಲ. ಸೊ ಇಷ್ಟನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಿದ್ದೀವಿ. ಮತ್ತೊಂದು ದಿನ ಮತ್ತೊಂದು ಪ್ರಶ್ನೆ ಪತ್ರಿಕೆ ಜೊತೆಗೆ ನಿಮ್ಮನ್ನು ಕಾಣ್ತೇನೆ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.